ಇನ್ನು ಬೆಂಗಳೂರಿನಲ್ಲಿ ಭಾರೀ ಗಾಳಿಯ ಅಬ್ಬರ. ಗಾಳಿಯ ಅಬ್ಬರಕ್ಕೆ ಬೃಹತ್ ಗಾತ್ರದ ಮರ ನೆಲಕ್ಕುರುಳಿದೆ. ಮರ ಬಿದ್ದ ರಭಸಕ್ಕೆ ಎರಡು ಕಾರುಗಳು ಸಂಪೂರ್ಣವಾಗಿ ಜಖಂಗೊಂಡಿವೆ. ಕೂದಲೆಳೆಯ ಅಂತರದಲ್ಲಿ ವಾಹನದ ಮಾಲೀಕರು ಬಚಾವಾಗಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ಬಳಿಯ ಕ್ವೀನ್ಸ್ ರಸ್ತೆಯಲ್ಲಿ ಮರ ಬಿದ್ದಿದೆ. ಬೃಹತ್ ಮರ. ಅದೃಷ್ಟವಶಾತ್ ಯಾವುದೇ ಅಪಾಯ ಆಗಿಲ್ಲ, ಜನತೆ ಪಾರಾಗಿದ್ದಾರೆ. ಆತಂಕವನ್ನ ಸೃಷ್ಟಿಸಿದೆ ಮರ. ಬೆಂಗಳೂರಿನಲ್ಲಿ ಭಾರೀ ಗಾಳಿಗೆ ಬೃಹದಾಕಾರದ ಮರ ಧರೆಗುರುಳಿದೆ. ದೃಶ್ಯದಲ್ಲಿ ನೋಡ್ತಾ ಇದೀವಿ, ಕಾರಿನ ಮೇಲೇನೆ ಮರ ಬಿದ್ದಿರುವಂಥದ್ದು. ಅದೃಷ್ಟವಶಾತ್ ಕಾರು ಚಾಲಕ ಕಾರಿನ ಒಳಗಡೆ ಇರಲಿಲ್ಲ. ಇಂಡಿಯನ್ ಎಕ್ಸ್ಪ್ರೆಸ್ ಬಳಿಯ ಕ್ವೀನ್ಸ್ ರಸ್ತೆಯಲ್ಲಿ ಬಿದ್ದಂತಹ ಬೃಹದಾಕಾರದ ಮರವನ್ನ ಗಮನಿಸ್ತಾ ಇದ್ದೀರಿ. ವಿದ್ಯುತ್ ವೈರ್ಗಳು ಕೂಡ ಇದ್ದಾವೆ. ಎರಡು ಕಾರ್ ಜಖಂಗೊಂಡಿದೆ. ಗಾಳಿಯ ಅಬ್ಬರಕ್ಕೆ ಬೃಹತ್ ಗಾತ್ರದ ಮರ ನೆಲಕ್ಕುರುಳಿರುವಂತಹ ಪರಿಣಾಮ ಎರಡು ಕಾರು ಸಂಪೂರ್ಣವಾಗಿ ಜಖಂಗೊಂಡಿದೆ. ಕರಾವಳಿ, ಮಲೆನಾಡು, ಉತ್ತರ ಕರ್ನಾಟಕ ಭಾಗದಲ್ಲಿ ಭಾರೀ ಮಳೆ ಬೀಳ್ತಾ ಇದ್ರೆ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಭಾರೀ ಗಾಳಿ ಇದೆ. ಗಾಳಿಗೆ ಆದಂತಹ ಅನಾಹುತವನ್ನ ನೀವು ನೋಡ್ತಾ ಇದ್ದೀರಿ. ಕ್ವೀನ್ಸ್ ರಸ್ತೆಯಲ್ಲಿ ಬೃಹದಾಕಾರದ ಮರ ಧರಾಶಾಹಿಯಾಗಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮಟ್ಟ ಮಟ್ಟ ಮಧ್ಯಾಹ್ನವೇ ಗಾಳಿ ಇಲ್ಲ, ಮಳೆ ಇಲ್ಲ, ಆದರೂ ಕೂಡ ಬೃಹತ್ ಗಾತ್ರದ ಒಂದು ಮರ ರಸ್ತೆಗೆ ಬಿದ್ದ ಪರಿಣಾಮವಾಗಿ ಅದೃಷ್ಟವಶಾತ್ ಯಾರಿಗೂ ಕೂಡ ಜೀವಹಾನಿಯಾಗಿಲ್ಲ. ಈ ಒಂದು ಮರ ಬಿದ್ದಂಥ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಈ ಒಂದು ಮರವನ್ನ ಬಿದ್ದಂಥ ಸಂದರ್ಭದಲ್ಲಿ ಕಣ್ಣಾರೆಯಾಗಿ ಕಂಡಿದ್ದಾರೆ ಸಾರ್ವಜನಿಕರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ ಇದು ಇಷ್ಟೊಂದು ಬೃಹತ್ ಗಾತ್ರದ ಮರ ಬಿತ್ತು, ನೀವು ಅವಾಗ ಎಲ್ಲಿದ್ರಿ?
ನಾವು ಇಲ್ಲಿದ್ದೆ,
ಓಕೆ, ಏನಂತ ಸೌಂಡ್ ಬಂತು ಸರ್?
ಕರ್ಕರ್ ಅಂತ ಸೌಂಡ್ ಬಂತು, ಸಡನ್ನಾಗಿ ಬಿದ್ದೋಯ್ತು. ಜಸ್ಟ್ ಒಬ್ಬ ಇವನ್ ಪಾಸಾದ, ಸ್ಕೂಟ್ರ್ ಅವನು, ಇಲ್ಲಾಂದ್ರೆ ಅವನು ಔಟು. ಎರಡು ಕಾರು ಡ್ಯಾಮೇಜ್ ಆಗಿದೆ. ಇದಕ್ಕೆಲ್ಲ ಇಮ್ಮಿಡಿಯೇಟಾಗಿ ಇದು ಏನಂದರೆ ಇಲ್ಲಿ ನೂರಾರು ವರ್ಷದ ಮರಗಳಿದ್ದಾವೆ, ಇನ್ನೂರು ವರ್ಷ ಮುನ್ನೂರು ವರ್ಷ, ಅವನ್ನ ಇಮ್ಮಿಡಿಯೇಟಾಗಿ ತೆರವುಗೊಳಿಸ್ಬೇಕು. ಬಿ ಬಿ ಎಂ ಪಿ ಅಧಿಕಾರಿನ ಕಳೆದು ಕರೆದು ಸರ್ಕಾರದವರು ಈ ಕೆಲಸ ಮಾಡಬೇಕು. ಮುಖ್ಯಮಂತ್ರಿಗಳು ಇಮ್ಮಿಡಿಯೇಟಾಗಿ ಒಂದು ಸ್ಕ್ವಾಡ್ ರಚನೆ ಮಾಡಿ ಒಣಗಿದ ಮರ, ರೆಂಬೆಗಳು ಅವನ್ನೆಲ್ಲ ಕಟ್ ಮಾಡಿದ್ರೆ ಸಾರ್ವಜನಿಕರಿಗೆ ಒಳ್ಳೇದಾಗ್ಬೋದು. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಈ ಮಳೆಗಾಲದಲ್ಲಿ ಇದೇ ಪ್ರಾಬ್ಲಮ್. ಎಲ್ಲ ಅಪಾರ್ಟ್ಮೆಂಟ್ಗಳೆಲ್ಲ ಮೋರಿ ಮೇಲೆ ಕಟ್ಕೊಂಡಿದ್ದಾರೆ, ಮೋರಿ ಇಲ್ಲ, ಬೇರೆ ಹೋಗೋದಕ್ಕೆ ಸ್ಥಳ ಇಲ್ಲ.
ಇನ್ನೂ ಒಂದು ಕೊಂಬೆ ಹಾಗೆ ಇದೆ, ಮರದಲ್ಲಿ ಕಚ್ಕೊಂಡಿದೆ.
ಇವಾಗ ತೆಗಿತಾರೆ ಬಿ ಬಿ ಎಂ ಪಿ ಅವರು, ಹೇಳಿದ್ದೀವಿ ಅದು ಮೊದಲು ತೆರವುಗೊಳಿಸಿ ಅಂತ.
ನೀವು ಇದೇ ರಸ್ತೆಯಲ್ಲಿ ನಡ್ಕೊಂಡು ಬಂದ್ರೆ ಹೇಗೆ?
ನಾನು ಆ ಕಡೆಯಿಂದ ಬಂದೆ, ಕಾಂಗ್ರೆಸ್ ಕಚೇರಿಯಿಂದ ಬಂದೆ.
ಹೋಗ್ತಾ ಇದ್ರಿ?
ಇಲ್ಲ, ಈ ಕಡೆ ನೋಡಿದೆ, ಕರ್ಕ ಸೌಂಡ್ ಬಂತು, ಇಲ್ಲೇ ನಿಂತ್ಕೊಂಡ್ಬಿಟ್ಟೆ. ಅಲ್ಲಿ ನಿಂತಿದ್ದೆ, ಇದ್ರ ಪಕ್ಕ ಮೆಟ್ರೋ ಸ್ಟೇಷನಿಗೆ ಹೋಗಿ ನಿಂತಿದ್ದೆ. ಹಂಗಾಗಿ ನಾನು ಕಣ್ಣಾರೆ ನೋಡಿದೆ ಬಿದ್ದಿದ್ದು.
ಇದಿಷ್ಟು ಸಾರ್ವಜನಿಕರು ಕಣ್ಣಾರೆ ಕಂಡಂತಹ ಒಂದು ದೃಶ್ಯ ಇದು. ಯಾಕೆಂತಂದ್ರೆ ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿರುವಂಥವ್ರು. ಯಾಕೆಂತಂದ್ರೆ ಅವರು ಏನು ಪಾಸ್ ಆಗಿದ್ದಾರೆ, ಪಾಸ್ ಆಗಿದ್ದ ತಕ್ಷಣವೇ ಈ ಒಂದು ಬೃಹತ್ ಗಾತ್ರದ ಮರ ನೆಲಕ್ಕೆ ಉರುಳಿ ಬಿದ್ದಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.